ರಾಜ್ಯದ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ವಿವಿಧ ಜಿಲ್ಲೆಗಳಿಗೆ ತೆರಳಿ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸದಂತೆ ನಿರ್ಬಂಧ ಏರುತ್ತಿರುವಂಥ ಕುರಿತು ಮತ್ತು ವಿನಾಕಾರಣ ನೋಟಿಸ್ ನೀಡಿ ತೊಂದರೆ ಕುರಿತು ಕುರಿತು ಮಾನ್ಯ ಗೃಹ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಗೃಹ ಸಚಿವರ ಪರವಾಗಿ ಉತ್ತರವನ್ನು ಮಂಡಿಸುತ್ತಿದ್ದೇನೆ ಮನೆ ಅಧ್ಯಕ್ಷರೇ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಿ ಜಿಲ್ಲೆಗಳಿಗೆ ನಿರ್ಬಂಧವನ್ನು ಏರುವಂಥದ್ದು ಮತ್ತು ಹಿಂದೂ ಸಂಗಮ ಹಿಂದೂ ಸಮಾಜೋತ್ಸವಗಳಿಗೆ ಭಾಗವಹಿಸದಂತೆ ದೊಡ್ಡ ಪ್ರಮಾಣದಲ್ಲಿ ತಡೆಯುವಂಥ ಪ್ರಯತ್ನವನ್ನು ಪೊಲೀಸ್ ಇಲಾಖೆಯ ಮುಖಾಂತರ ಇವತ್ತು ಸರ್ಕಾರ ಮಾಡ್ತಾ ಇದೆ ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ್ ಭಟ್ಟು ಶರಣ್ ಪಂಪ್ವೆಲ್ಲು ಚಕ್ರವರ್ತಿ ಸೂಲಿಬೆಲೆ ವಿಕಾಸ್ ಪುತ್ತೂರು ಪುನೀತ್ ಕೆರೆಹಳ್ಳಿ ಇಂಥ ಎಲ್ಲ ಪ್ರಮುಖರ ಮೇಲೆ ಬೇರೆ ಬೇರೆ ರೀತಿಯಾದಂಥ ಮೊಕದ್ದಮೆಗಳನ್ನು ಹಾಕಿ ಆ ಜಿಲ್ಲೆಗಳಿಗೆ ಹೋಗಬಾರದು ಅನ್ನುವಂಥ ಹುನ್ನಾರವನ್ನು ಸರ್ಕಾರ ಇವತ್ತು ಮಾಡ್ತಾ ಇದೆ ನಾನು ಮಾನ್ಯ ಸಚಿವರಿಗೆ ಕೇಳುವಂಥದ್ದು ನೀವು ಯಾವುದೇ ಗಲಾಟೆಗಳು ಗಲಭೆಗಳು ಹಿಂದೂ ಸಮಾಜೋತ್ಸವದಲ್ಲಿ ಆದಂಥ ಉದಾಹರಣೆಗಳು ನಮ್ಮ ಹತ್ರ ಇಲ್ಲ ಇದರ ನಡುವೆ ನೀವೇ ಬಹಳ ಊಹೆಯನ್ನು ಮಾಡಿಕೊಂಡು ಇನ್ನೇನೋ ಆಗ್ಬಿಡುತ್ತೆ ಎನ್ನುವಂಥ ಮುಂದಾಲೋಚನೆಯನ್ನು ನೀವೇ ತೆಗೆದುಕೊಂಡು ಇಂಥ ಎಲ್ಲ ಕಾರ್ಯಕರ್ತರ ಮೇಲೆ ವಿನಾಕಾರಣವಂತ ಮೊಕದ್ದಮೆಗಳ ನೀವು ಆಗ್ತಾ ಇದ್ದೀರಿ ನಾನು ತರೀಕೆರೆನಲ್ಲಿ ನಿಮ್ಮ ಚಿಕ್ಕಮಗಳೂರಿನ ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ನೋಟಿಸ್ ಅನ್ನು ನಿಮ್ಗೆ ಗಮನಕ್ಕೆ ತರ್ತೇನೆ ಕಾನೂನು ಸಚಿವರಿಗೆ ವಿಕಾಸ್ ಪುತ್ತೂರ್ ಮೇಲೆ ತರೀಕೆರನಲ್ಲಿ ಭಾಷಣ ಮಾಡ್ಲಿಕ್ಕೆ ಹೋದಾಗ ಅವ್ರು ನೋಟಿಸ್ ಕೊಟ್ಟಿದ್ದಾರೆ ನೋಟಿಸ್ ಕೊಡ್ಬೇಕಾರೆ ಏನ್ ಹೇಳ್ತಾರೆ ಅಂತ ಕೇಳಿದರೆ ಘನ ಕರ್ನಾಟಕ ಸರ್ಕಾರವು ಜಾರಿಗೆ ತಂದಿರುವ ದ್ವೇಷ ಭಾಷಣ ಮಸೂದೆಯ ಅನ್ವಯ ಈ ಕಾಯ್ದೆ ಉಲ್ಲಂಘನೆ ಆಗುವ ರೀತಿಯಲ್ಲಿ ನಡ್ಕೊಳ್ಬಾರ್ದು ಅಂತಿದೆ ಇನ್ನೊಂದು ಕಾನೂನು ಜಾರಿಗೆ ಬರಲಿಲ್ಲ ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ತಾರೆ ಅಂತಂದ್ರೆ ಏನ್ ಪರಿಸ್ಥಿತಿ ಇದು ಎರಡ್ ಸಾವಿರದ ಇಪ್ಪತ್ತೈದು ಅಂತ ಅವ್ರು ಹೇಳ್ತಾರೆ ಎರಡನೇದು ಮಾನ್ಯ ಅಧ್ಯಕ್ಷರೇ ಒಂದು ಐ ಆರ್ ಅಲ್ಲಿ ಒನ್ಲೈನ್ ಓದ್ತೀನಿ ನಾನು ತುಂಬಾ ಹೋಗಲ್ಲ ಯಾಕೆಂತಂದ್ರೆ ಯಾವುದು ಪ್ರಚೋದನೆ ಅನ್ನುವಂಥದ್ದು ಗೊತ್ತಾಗಬೇಕು ಅಂತ ಒಂದ್ ನಿಮಿಷ ಒಂದೇ ನಿಮಿಷ ಮಾನ್ಯ ಪ್ರಭಾಕರ್ ಭಟ್ರು ಭಾಷಣ ಮಾಡಿದ್ರು ಅಂತ ಹೇಳಿ ಎಫ್ ಐ ಆರ್ ಅಲ್ಲಿ ಉಲ್ಲೇಖ ಮಾಡ್ತಾರೆ ಏನು ಉಲ್ಲೇಖ ಮಾಡ್ತಾರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಈ ದೇಶದಲ್ಲಿ ಮೊಘಲರ ಆಕ್ರಮಣ ನಡೆಯಿತು ಏಳ್ನೂರ ಐವತ್ತು ವರ್ಷಗಳ ಕಾಲ ಶಾರೀರಿಕವಾದ ಆಕ್ರಮಣ ಅದಾದ ಮೇಲೆ ಕ್ರಿಶ್ಚಿಯನ್ ಬಂದ್ರು ಬ್ರಿಟಿಷರು ಬಂದ ಮೇಲೆ ಶಾರೀರಿಕ ಮಾತ್ರವಲ್ಲ ಬೌದ್ಧಿಕ ಆಕ್ರಮಣ ನಡೆಯಿತು ಅಂತ ಅವ್ರು ಹೇಳ್ತಾರೆ ಇದರಲ್ಲಿ ಏನು ಕೋಮ ಪ್ರಚೋದನೆ ಇದೆ ಸತ್ಯ ಹೇಳಿದ್ರಲ್ಲಿ ಇವ್ರಿಗೆ ಸರ್ಕಾರಕ್ಕೆ ಏನ್ ಸಮಸ್ಯೆ ಕಂಪ್ಲೇಂಟ್ ಕೊಟ್ಟಿಲ್ಲ ಯಾವ ಮೊಕದ್ದಮೆಯೂ ದಾಖಲಾಗ್ಲಿಲ್ಲ ಸೋಮೋಟ ಜಿಲ್ಲಾಡಳಿತ ಹಿಂದೂ ಸಂಗಮಕ್ಕೆ ಹೋಗಬಾರ್ದು ಹಿಂದೂ ಸಮಾಜೋತ್ಸವಕ್ಕೆ ಹೋಗ್ಬಾರ್ದು ಅಂತೇಳಿ ನಮ್ಮ ಕಾರ್ಯಕರ್ತರ ಮೇಲೆ ವಿನಾಕಾರಣವಾದಂತಹ ಮೊಕದ್ದಮೆಗಳನ್ನ ಹಾಕಿದ್ರೆ ಸರ್ಕಾರಕ್ಕೆ ಹಿಂದೂ ಕಾರ್ಯಕರ್ತನ ಸಹಿಸಿಕೊಂಡು ಆಗಲ್ವಾ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನು ಕಂಡ್ರೆ ಈ ಸರ್ಕಾರಕ್ಕೆ ಆಗಲ್ವಾ ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ಒಂದು ಕಡೆ ತಡಬಡಾಯಿಸುವಂತ ಪರಿಸ್ಥಿತಿ ಸರ್ಕಾರಕ್ಕೆ ನಿರ್ಮಾಣ ಆಗಿದೆಯಾ ಹಾಗಾಗಿ ನಾನು ಸರ್ಕಾರಕ್ಕೆ ನಿಮ್ ಮುಖಾಂತರ ಆಗ್ರಹ ಮಾಡೋದು ದಯಮಾಡಿ ಕರ್ನಾಟಕದಲ್ಲಿ ಇಂತಹ ವಾತಾವರಣವನ್ನ ಸೃಷ್ಟಿ ಮಾಡಬೇಡಿ ಎಲ್ಲೋ ಆ ರೀತಿಯಾದಂತಹ ಗಲಾಟೆಗಳು ನಡೆದಿಲ್ಲ ಎಲ್ಲೋ ಆ ರೀತಿಯ ಪೊಲೀಸರು ವಿನಾಕಾರಣ ಯಾವ್ದಾದ ನೋಟಿಸ್ ಗಳನ್ನ ಕೊಡುವಂತದ್ದು ಸರಿಯಲ್ಲ ತಕ್ಷಣ ಈ ಕಾಯ್ದೆ ಬರೋಕ್ಕಿಂತ ಮುಂಚೆನೆ ಕಾಯ್ದೆ ಬಂದಿದೆ ಅಂತೇಳಿ ಯಾವ ಪೊಲೀಸ್ ಅಧಿಕಾರಿ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಸರ್ಕಾರ ಈ ಕುರಿತಂತೆ ತನ್ನ ಉತ್ತರವನ್ನು ಕೊಡಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಸುನಿಲ್ ಕುಮಾರ್ ಅವರು ಮಂತ್ರಿಗಳಾಗಿ ಬಹುಕಾಲ ಸೇವೆ ಮಾಡಿದವರು ಕಾನೂನು ನಿಯಮ ಇವೆಲ್ಲವುಗಳ ಬಗ್ಗೆ ಸಾಕಷ್ಟು ನಾನು ಇಷ್ಟೇ ಹೇಳ್ತೇನೆ ಸರ್ಕಾರ ಇಂಥ ವಿಚಾರಗಳಲ್ಲಿ ವಿಷಯಗಳಲ್ಲಿ ನಮ್ಮ ಮಟ್ಟಕ್ಕೆ ಇವು ಬರೋದಿಲ್ಲ ಇವುಗಳು ಎಸ್ ಪಿ ಡಿ ಸಿ ಚಿಂತನೆ ಮಾಡಿ ಅವರು ಈ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳ ಬಗ್ಗೆ ನಿರ್ಬಂಧ ಮಾಡಬೇಕು ಯಾವ ನಿರ್ಬಂಧ ಮಾಡಬೇಕು ಅನ್ನೋದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದು ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲೂ ಈ ಪ್ರಕ್ರಿಯೆ ಇದೆ ಆ ಪ್ರಕ್ರಿಯೆಯಂತೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕಾಗಿ ಆ ದೃಷ್ಟಿಯಿಂದ ಕ್ರಮ ಕೈಗೊಳ್ಳುತ್ತಾರೆ ಹೊರತು ಯಾವ ಹಸ್ತಕ್ಷೇಪವು ಸರ್ಕಾರದಿಂದ ಇರೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ ಯಾರ ಎಲ್ಲ ಸರ್ಕಾರಗಳ ಕಾಲದಲ್ಲೂ ಈ ಪ್ರಕ್ರಿಯೆ ನಡೆದಿರ್ತದೆ ಎಸ್ ಪಿ ಡಿ ಸಿ ಅವರು ಕೂಡ್ಕೊಂಡನೆ ಈ ನಿರ್ಣಯಗಳನ್ನು ಮಾಡ್ತಾರೆ ಈ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಎಕ್ಸ್ಪ್ಲನೇಷನ್ಸ್ ವಿಲ್ ಬಿ ಸಾಟ್ ಫ್ರಮ್ ದಿ ಕನ್ಸರ್ನ್ಡ್ ಆಫೀಸರ್ಸ್ ಅಂದರೆ ಜಿಲ್ಲಾಧಿಕಾರಿಗಳಿಗೆ ಯಾರು ಬೇಕೋ ಅವ್ರನ್ನ ವಿವರಣೆ ಕೇಳ್ತಾರೆ ಪೊಲೀಸ್ ಆಫೀಸರ್ಸನ್ನ ವಿವರಣೆ ಕೇಳ್ತಾರೆ ಈ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮು ಪ್ರಚೋದನೆ ಮಾಡ್ತಕ್ಕಂಥ ಭಾಷಣಗಳಾಗಲಿ ಕ್ರಮಗಳಾಗಲಿ ಅವುಗಳನ್ನು ಹದ್ದು ಬಸ್ತಿಯಲ್ಲಿ ಇಡೋದಕ್ಕೆ ಈ ರೀತಿಯಾಗಿರ್ತಕ್ಕಂಥ ಕ್ರಮ ವಹಿಸಲಾಗಿದೆ ನನ್ನ ಅಧ್ಯಕ್ಷರೆ ನಾನು ಹೇಳ್ತಾ ಇರೋದು ನಿಮ್ಮ ಕಾಯಿದೆ ಬರೋದಕ್ಕಿಂತ ಮುಂಚೆನೇ ಒಬ್ಬ ಪೊಲೀಸ್ ಅಧಿಕಾರಿ ಎಲ್ಲಿ ಕೊಟ್ಟಿದ್ದಾರೆ ನೀವು ಅಧ್ಯಕ್ಷತೆ ನಿಮಿಷ ಒಂದೇ ನಿಮಿಷ ಕಾನೂನು ಸಚಿವರೇ ಈಗ ಈ ಈ ಕಾನೂನು ನೀವು ಇಲ್ಲಿ ಅಸೆಂಬ್ಲಿಯಲ್ಲಿ ಅವತ್ತು ತರಾತುರಿಯಲ್ಲಿ ಮಂಡನೆ ಮಾಡಿದ್ರಿ ಗೌರ್ನರ್ ಸೈನ್ ಹಾಕಿದಾರಾ ಗವರ್ನರ್ ಸೈನ್ ಹಾಕಿದ್ರೆ ಕಾಯಿದೆ ಆಗುತ್ತೆ ನೀವು ಈಗ

ಮನೆ ಅಧ್ಯಕ್ಷ ಕಾಯ್ದೆ ಬಂದಿಲ್ಲ ಒಂದೇ ನಿಮಿಷ ಕಾಯ್ದೆ ಬಂದಿಲ್ಲ ಇನ್ನೂ ಜಾರಿಗೆ ಆಗಿಲ್ಲ ಅವನು ಒಬ್ಬ ಅಧಿಕಾರಿ ಆ ಕಾಯ್ದೆ ಮೆನ್ಷನ್ ಮಾಡ್ತಾನೆ ಈ ಕಾಯ್ದೆ ಪ್ರಕಾರ ನಿಮ್ಮ ಮೇಲೆ ಕಾನೂನು ಕ್ರಮ ಮಾಡ್ತೀರಿ ನಿಮ್ಮ ಮೇಲೆ ಆಕ್ಷನ್ ಮಾಡ್ತೀರಿ ಅಂತ ಕಾಯ್ದೆನೆ ಹಿಂದಿದ್ದು ಅವನು ಮಾಡ್ತಾನೆ ಅಂದ್ರೆ ಅವನ್ ತಲೆ ಕೆಟ್ಟಿದ್ಯಾ ಅವನ್ಗೆ ಮಾಡಕ್ ಸಾಧ್ಯನಾ

ಇಲ್ಲದೆ ಹೋದಂತ ಕಾಯ್ದೆಯನ್ನ ಇದೆ ಅಂತ ಹೇಳಿ ಹೇಳಿ ಬಿಂಬಿಸುವಂತ ಐ ಪಿ ಎಸ್ ಒಬ್ಬ ಅಧಿಕಾರಿ ಸ್ವಾಮಿ ಇದು ಸಾಮಾನ್ಯ ಸಂಖ್ಯೆ ಅಲ್ಲ ಇದು ಈಗ ಕಾಯ್ದೆ ಬರ್ಬೇಕಾದ್ರೆ ಪೊಲೀಸ್ ಅಧಿಕಾರಿ ಹೆಂಗ್ ಮಾಡ್ತಾನೆ ಅಂದ್ರೆ ಆ ಕಾಯ್ದೆ ಬಂದ್ರ ಮೇಲೆ ನಮ್ಮ ಮನೆ ಬರ ಏನು ಈ ರಾಜ್ಯದ ಹಣೆ ಬರ ಏನು ಯಾತಕ್ಕೆ ನಿರ್ಬಂಧ ಮಾಡ್ಬೇಕಲ್ಲಿ ವಾಕ್ ಸ್ವಾತಂತ್ರ್ಯ ಇಲ್ವಾ ಮಾತಾಡೋ ಸ್ವಾತಂತ್ರ್ಯ ಇಲ್ವಾ ಅಲ್ಲಿ ವಿಡಿಯೋ ಮಾಡ್ಬೋದು ಇನ್ನೊಂದು ಮಾಡ್ಬೋದು ಅವನು ಮಾತಾಡಿದ್ರೆ ಕ್ರಮ ತಗೊಳ್ಲಿಕ್ಕೆ ಬೇಕಾದಾಗ ತಾವು ಕಾಯ್ತಿದೆ ಅವನು ಅಲ್ಲಿ ಹೋಗ್ಲಿಕ್ಕೆ ನಿರ್ಬಂಧ ಮಾಡಿದ್ರ ಪ್ರಕಾರ ಆ್ಯಕ್ಷನ್ ತೊಗೊಳ್ತೀನಿ ಥ್ರೆಟ್ನಿಂಗ್ ಮಾಡ್ತಾನೆ ಅಂತ ಹೇಳಿದ್ರೆ ಅದ್ರ ಅರ್ಥ ಏನು ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ಹಾಗಾದ್ರೆ ಹೋಗಲಿಕ್ಕೆ ತೊಂದರೆ ನಿಮಗೆ ಭಯ ಅದಕ್ಕಾಗಿ ಇವತ್ತು ಗಮನ ಸೆಲು ಸೂಚನೆ ಕೇಳಿದ್ದಾರೆ ಸರ್ಕಾರ ಏನು ಉತ್ತರ ಕೇಳುವ ಈಗ ನೀವು ಸರ್ಕಾರ ಉತ್ತರ ಕೊಟ್ಟು ಬಿಡೋದು ಹೇಗೆ ಉತ್ತರ ಕೊಡಲಿ ಅಧಿಕಾರಿಯ ಮೇಲೆ ಕ್ರಮ ತಗೊಂಡ್ಬೇಕು ಅದನ್ನೇ ಹೇಳ್ತೀವಿ ಎಲ್ಲರೂ ಅದನ್ನೇ ಹೇಳುದಲ್ಲ ಅಜ್ಞಾನದಿಂದ ಆತ ವರ್ತನೆ ಮಾಡ್ತಾನೆ ನಿಮ್ ಸರ್ಕಾರಕ್ಕೆ ಗೌರವ ಬರುತ್ತಾ ಈಗ ಅಧಿಕಾರಿಯಿಂದ ನೀವು ಐದು ಜನ ಅದನ್ನೇ ಮಾತ್ರ ಆಗ್ತದೆ ಈಗ ಹೇಳಿದಾರಲ್ಲ ನಿಮಿಷ ಸರ್ ಒಂದೇ ನಿಮಿಷ ಯಾವ್ದೊಂದು ನಿಮಿಷ ಸರ್ ನಾನು ಮಾನ್ಯ ಕಾನೂನು ಸಚಿವರಿಗೆ ವಿನಂತಿ ಮಾಡೋದು ಏನಂತ ಕೇಳಿದ್ರೆ ಯಾವ ಭಾಷಣ ದ್ವೇಷ ಅನ್ನುವಂಥದ್ದು ಕ್ಲಿಯರ್ ಆಗಬೇಕು ಭಾಷಣ ಮಾಡಿದ ನಂತರ ಹಿಂಗಾಗಿದೆ ಏನಂತಾರೆ ಎಫ್ಐ ಆರ್ ಸುಮಾರುಗಳು ಮಾಡಿದರೆ ಬಿಡಿ ಎಫ್ಐ ಗಳು ತುಂಬಾ ಆಗಿದೆ ನೀವು ಮೊಗಲ್ರು ಬಂದು ದಾಳಿ ಮಾಡಿದ್ರಿಂದ ಶಾರೀರಿಕವಾಗಿ ದಿವಾಳಿ ಆಗಿ ಬೌದ್ಧಿಕವಾಗಿ ದಿವಾಳಿ ಆಗಿದೆ ಪ್ರಚೋದನೆ ಆಗುತ್ತೆ ಒಂದು ಎರಡನೇದು ನೀವು ಚಿಕ್ಕಮಗಳೂರಿನ ಜಿಲ್ಲಾ ಪೊಲೀಸ್ ಇನ್ಸ್ಪೆಕ್ಟರ್ ಕಾಯ್ದೆ ಬರೋಕ್ಕಿಂತ ಮುಂಚೆಂಗ್ ಕೊಟ್ಟು ಎರಡನೇ ಡಿಮ್ಯಾಂಡ್ ನೀವು ಯಾವುದೇ ಹಿಂದೂ ಸಮಾಜೋತ್ಸವಗಳಲ್ಲಿ ಗಲಾಟೆ ಆಗಿಲ್ಲ ಗಲಾಟೆ ಮಾಡೋ ಉದ್ದೇಶದಿಂದ ಸಮಾಜೋತ್ಸವ ನಡೆಯಲ್ಲ ಗೊತ್ತಿರಲಿ ಸಮಾಜೋತ್ಸವಗಳು ಎಲ್ಲೂ ಗಲಾಟೆ ನಡೆದಿಲ್ಲ ಯಾವ ಹಿಂದೂಗಳು ಸೇರಿದಾಗಲೂ ಕೂಡ ಗಲಾಟೆ ಆಗಿಲ್ಲ ಗಲಾಟೆ ಆಗಿದ್ದು ಡಿಜಿ ಹಳ್ಳಿ ಕೆಜಿ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ನೀವು ಕಾರಣ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಬೇಡಿ ಒಂದು ಎರಡದು ಈ ನೋಟಿಸ್ ಕಾಯ್ದೆ ಬರೋದಕ್ಕಿಂತ ಮುಂಚೆ ಸದನಕ್ಕಿಂತ ಕಾನೂನಿಗಿಂತ ಮೇಲೆ ಯಾರೋ ಇನ್ಸ್ಪೆಕ್ಟರ್ ಅಲ್ಲ ಆಕ್ಷನ್ ತಗೊಂಡು ಮೇಲೆ ಸಸ್ಪೆಂಡ್ ಮಾಡಿ ಸನ್ಮಾನ್ಯ ನಾನು ಪೊಲೀಸ್ ನಿರೀಕ್ಷಕರು ತರೀಕೆರೆ ಪೊಲೀಸ್ ಸ್ಟೇಷನ್ ಚಿಕ್ಕಮಗಳೂರು ಜಿಲ್ಲೆ ಅವರು ಕೊಟ್ಟಿರ್ತಕ್ಕಂಥ ನೋಟಿಸನ್ನು ಮಾನ್ಯ ವಿರೋಧ ಪಕ್ಷದ ನಾಯಕರು ಕಳಿಸಿಕೊಟ್ಟರು ನೋಡಿದೆ ನಾನು ಇವರು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ದ್ವೇಷ ಭಾಷಣ ಮಸೂದೆ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ ಈಗ ಚರ್ಚೆಯಲ್ಲಿ ಬಂದ ಹಾಗೆ ಈ ದ್ವೇಷ ಭಾಷಣ ಮಸೂದೆ ನಿರ್ಬಂಧ ಮಸೂದೆ ಇನ್ನೂ ಕಾನೂನಾಗಿಲ್ಲ ಆದರೆ ಈ ಪೊಲೀಸ್ ಅಧಿಕಾರಿ ಇದನ್ನು ಹಾಗೇ ಇಲ್ಲಿ ಪ್ರಸ್ತಾಪ ಮಾಡಿದ ಏನು ಅನ್ನೋದ್ರ ಬಗ್ಗೆ ನಾವು ಇವನಿಂದ ವಿವರಣೆ ಪಡಿತೀವಿ ಹಾಗೂ ಸೂಕ್ತವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳೋದಕ್ಕೆ ಮಾನ್ಯ ಗೃಹ ಸಚಿವರ ಜೊತೆ ಚರ್ಚೆ ಮಾಡಿ ಆ ರೀತಿ ಕ್ರಮ ಜರುಗಿಸ್ತೀವಿ ಕೂತ್ಕೊಂಡ್ರೆ ಇನ್ನೊಂದು ನೋಟಿಸ್ ಹಂಗಾಗಲ್ಲ ಹಂಗಲ್ಲ ನಿಮಿಷ ಹೇಳ್ತೀನಿ ಕೇಳಿ ಸರ್ ಕಾನೂನು ಕೊರಕ್ಕಿಂತ ಮುಂಚೆನೆ ಒಬ್ಬ ಅಧಿಕಾರಿ ಈ ರೀತಿ ರೈಟಿಂಗ್ ಅಲ್ಲಿ ನೋಟಿಸ್ ಬಾಯಲ್ಲಿ ಬಿಡಿ ಆಮೇಲೆ ಏನೋ ಸಮರ್ಥ ಮಾಡ್ಕೋಬಹುದು ರೈಟಿಂಗ್ ಅಲ್ಲಿ ನೋಟಿಸ್ ಕೊಡ್ತಾರೆ ಒಬ್ಬ ಲೋಕಲ್ ಇನ್ಸ್ಪೆಕ್ಟರ್ ಅಂತಂದ್ರೆ ರಾಜ್ಯದಲ್ಲಿ ಯಾವ ಕಾನೂನು ನಡೀತಾ ಇದೆ ಅಂತ ಬೇಕಲ್ಲ ಸರ್ ಒಂದ್ ನಿಮಿಷ ಯಾವ ಹಿಂದೂ ಸಮಾಜೋತ್ಸವದ ಭಾಷಣಕ್ಕೆ ಹೋಗ್ಬೇಕಾದ್ರೂ ಇಂಥವರಿಂದ ತೊಂದರೆ